ಧನುರ್ಮಾಸವು ಇನ್ನೇನು ಪ್ರಾರಂಭ ಆಗಿದೆ. ಎಲ್ಲರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ತಮ್ಮ ತಮ್ಮ ಪೂಜೆಯ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ. ಈ dhanurmasada ಪೂಜೆಯನ್ನು ಬರೀ ಪೂಜೆ ಅಂತ ಮಾತ್ರ ನೋಡಬಾರ್ದು, ಇದೊಂದು ವ್ರತ ಅಂತ ಪಾಲಿಸಬೇಕು. ಹಾಗಾಗಿ ಒಂದು ಕಟ್ಟುನಿಟ್ಟಾಗಿ ಯಾವುದೇ ಲೋಪದೋಷಗಳು ಇರದೆ dhanurmasada ಪೂಜೆಯನ್ನು ಮಾಡಬೇಕು. ಈ dhanurmasada ಪೂಜೆಯನ್ನು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಕಟ್ಟುನಿಟ್ಟಾಗಿ ಪೂಜೆಯನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನಾವು ಏನು ಸಂಕಲ್ಪವನ್ನು ಮಾಡಿಕೊಂಡಿರ್ತೀವೋ ಆ ಸಂಕಲ್ಪ ಪೂರ್ಣ ಆಗುತ್ತೆ. dhanurmasada ಪೂಜೆ ಕಂಕಣ ಭಾಗ್ಯಕ್ಕೆ ಹಾಗೆ ಸಂತಾನ ಭಾಗ್ಯಕ್ಕೆ ಹೆಚ್ಚಾಗಿ ಮಾಡ್ತಾರೆ. ಆದರೆ ಇದೇ ಒಂದು ಕಾರಣಕ್ಕೆ ಅಂತಲ್ಲ, ನಿಮ್ಮ ಮನಸ್ಸಲ್ಲಿ ಏನಾದರೂ ಕಷ್ಟಗಳು, ಕಾರ್ಪಣ್ಯಗಳು, ನೋವುಗಳು ಏನೇ ಇದ್ರೂ ಕೂಡ ಆ ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಬಗೆಹರಿಸು ಅಂತ ಆ ವಿಷ್ಣು ಪರಮಾತ್ಮನಲ್ಲಿ ಕೇಳಿಕೊಂಡು ಈ ವ್ರತವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಕೂಡ ಆ ಸಂಕಲ್ಪ ನೆರವೇರುತ್ತೆ. ಇನ್ನು ಈ dhanurmasada ಪೂಜೆಯನ್ನು ಅಥವಾ ವ್ರತವನ್ನು ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ನಾವು ಒಂದೊಂದು ಬಾರಿ ಮನಸ್ಸಲ್ಲಿ ಏನು ಸಣ್ಣ ಪುಟ್ಟ ತಪ್ಪು ಆಗುತ್ತೆ ಇರಲಿ ಅಂತ ಅಂದ್ಕೊಂಡು ಬಿಟ್ಬಿಡ್ತೀವಿ. ಆದರೆ ಆ ಸಣ್ಣ ಪುಟ್ಟ ತಪ್ಪುಗಳಿಂದನೇ ನಮಗೆ ಫಲ ಅನ್ನೋದು ಏನಿದೆ ಅದು ಸಂಪೂರ್ಣ ಆಗೋದಿಲ್ಲ. ಅದು ಫಲ ಸಿಗದೇನೂ ಇರ್ಬೋದು ಅಥವಾ ಮಿಶ್ರ ಫಲ ಸಿಗ್ಬೋದು. ಅದಕ್ಕೆ ಕೆಲವೊಂದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬಾರ್ದು. ಹಾಗಾದರೆ ಯಾವ ತಪ್ಪನ್ನು ಮಾಡಬಾರ್ದು ಅನ್ನೋದನ್ನು ನೋಡೋಣ. ಮೊದಲಿಗೆ dhanurmasada ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯ ಉದಯಿಸುವುದಕ್ಕಿಂತ ಮುಂಚೆ 4 ಗಂಟೆಯಿಂದ 6 ಗಂಟೆಯ ಒಳಗೆ ನಾವು ಪೂಜೆಯನ್ನು ಮಾಡಬೇಕು. ಆ ಸಮಯದಲ್ಲೇ dhanurmasada ಪೂಜೆಯನ್ನು ಮಾಡ್ಕೋಬೇಕು. ಹಾಗೆ ಮನೆಯಲ್ಲೂ ಕೂಡ ಆ ಪೂಜೆಯನ್ನು ಮುಗಿಸ್ಕೊಂಡು ಅರಳಿಕಟ್ಟೆಗೂ ಹೋಗಿ ನಾವು ಪೂಜೆಯನ್ನು ಮಾಡಬೇಕು. ಇನ್ನು ಸೂರ್ಯ ಉದಯ ಆದ ನಂತರ ಆಗಿರ್ಬೋದು ಅಥವಾ ಮಧ್ಯಾಹ್ನದ ಸಮಯ ಆಗಿರ್ಬೋದು, dhanurmasada ಪೂಜೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಇದು ನಾವು ಈ ತಪ್ಪನ್ನು ನಾವು ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ನಾವು ತಲೆಗೆ ಸ್ನಾನವನ್ನು ಮಾಡಲೇಬೇಕು ಧನುರ್ಮಾಸದಲ್ಲಿ. ಅಂದರೆ ನೀವು ಎಷ್ಟು ದಿನಗಳ ಕಾಲ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅಷ್ಟು ದಿನಗಳ ಕಾಲ ತಲೆ ಸ್ನಾನ ಮಾಡಲೇಬೇಕು. ಅಂದರೆ ಅಡಿಯಿಂದ ಮುಡಿಯವರೆಗೂ ಕೂಡ ಮಡಿ ಆಗಬೇಕು ಅಂತಕ್ಕಂತಹ ಒಂದು ನಿಯಮ ಇದೆ. ಹಾಗೆ ತಣ್ಣೀರು ಆಗಲ್ಲ, ಬಿಸಿನೀರನ್ನು ಮಾಡ್ಬೋದಾ ಅಂತಕ್ಕಂತಹ ಒಂದು ಯೋಚನೆ ಬಂದರೆ, ನಮಗೆ ನಾವು ಹಿಂಸೆ ಕೊಟ್ಕೊಂಡು, ಅಂದರೆ ತಣ್ಣೀರು ಮಾಡಿದ್ರೆ ನಮಗೆ ಜ್ವರ ಬರುತ್ತೆ, ನೆಗಡಿ ಬರುತ್ತೆ ಅಂತಕ್ಕಂತಹ ಯಾವುದೇ ಒಂದು ತೊಂದರೆ ಆಗೋದು ಇದ್ದರೆ ಅವರು ತಲೆ ಸ್ನಾನವನ್ನು ಮಾಡಬಹುದು. ಆದರೆ ತಣ್ಣೀರಿನ ಬದಲು ಬಿಸಿ ನೀರಿನ ಸ್ನಾನವನ್ನು ಮಾಡಬಹುದು ತಲೆಗೆ. ಆದರೆ ತಣ್ಣೀರಿಂದ ಸ್ನಾನ ಮಾಡಿ ಹುಷಾರು ತಪ್ಪಿ ಮುಂದೆ ಆಗುವಂತಹ ಪೂಜೆಯನ್ನು ಅರ್ಧಕ್ಕೆ ಬಿಡುವಂತಹ ಪರಿಸ್ಥಿತಿ ಬರಬಾರದು. ಅದಕ್ಕೆ ನಿಮಗೆ ತಣ್ಣೀರು ಆಗಲಿಲ್ಲ ಅಂತ ಅಂದರೆ ಸ್ನಾನ ಮಾಡುವಂಥದ್ದು ಬಿಸಿ ನೀರು, ಅಂದರೆ ಉಗುರು ಬಿಸಿಗಿಂತ ಸ್ವಲ್ಪ ಜಾಸ್ತಿ ಬಿಸಿ ನೀರಿಂದ ಕೂಡ ತಲೆ ಸ್ನಾನವನ್ನು ಮಾಡಿ ನಾವು ಪೂಜೆಯನ್ನು ಮಾಡಬಹುದು. ಆದರೆ ತಲೆ ಸ್ನಾನ ಮಾಡದೇ ಇರಬಾರ್ದು. ನಂತರ ಸ್ನಾನ ನಂತರ ಮಡಿ ಬಟ್ಟೆಗಳನ್ನು ಧರಿಸಬೇಕು. ಇವಾಗ ನಾವು ಒಂದು ದಿನ ಹಾಕ್ಕೊಂಡು ಏನೋ ಒಂದು ಗಂಟೆ ಹಾಕ್ಕೊಂಡಿರ್ತೀವಿ ಬಟ್ಟೆ, ಇನ್ನೊಂದು ಗಂಟೆ ಹಾಕೊಳ್ಳೋಣ ನಾಳೆ ಅಂತಕ್ಕಂತಹದ್ದು ನಿಯಮ dhanurmasada ಪೂಜೆಯಲ್ಲಿ ಇಲ್ಲ. ನೀವು ಈ ಪೂಜೆಯಲ್ಲಿ ಒಣಗಿಸಿದ ಬಟ್ಟೆ, ಒಗೆದು ಒಣಗಿಸಿದ ಬಟ್ಟೆಯನ್ನೇ, ಮಡಿ ಬಟ್ಟೆಯನ್ನೇ ಹಾಕಿಕೊಂಡು ಪೂಜೆಗೆ ಹೋಗಬೇಕು. ಹಾಗೆ ಬೆಳಗ್ಗೆ ತುಂಬ ಚಳಿ ಇರುತ್ತೆ ಅನ್ನೋ ಕಾರಣಕ್ಕಾಗಿ ಸ್ವೆಟರ್ನೆಲ್ಲ ಹಾಕ್ಕೊಂಡು ಪೂಜೆಗೆ ಹೋಗಬಾರ್ದು. ಹಾಗೆ ಹರಿದೋಗಿರೋ ಬಟ್ಟೆಯನ್ನು, ಹಾಗೆ ಕಪ್ಪಾಗಿರುವಂತಹ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬಾರದು ಪೂಜೆ ಸಮಯದಲ್ಲಿ. ಹಾಗೆ ಚಪ್ಪಲಿಗಳನ್ನು ಹಾಕಿಕೊಂಡು ಅರಳಿಕಟ್ಟೆಗೆ ಹೋಗಿ ಪೂಜೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ಬರಿಗಾಲಿನಲ್ಲೇ ಹೋಗಿ ಪೂಜೆಯನ್ನು ಮುಗಿಸಿಕೊಂಡು ಬರಬೇಕು. ಇದು ವೈಜ್ಞಾನಿಕವಾಗಿ ಕೂಡ ಬರಿಗಾಲಿನಲ್ಲಿ ನಡೆಯೋದು ತುಂಬ ಒಳ್ಳೆಯದು. ನಮ್ಮ BPಯನ್ನು ಕೂಡ ಸಮತೋಲನದಲ್ಲಿ ಇಡುತ್ತೆ ಬರಿಗಾಲಿನಲ್ಲಿ ನಡೆಯೋದ್ರಿಂದ. ಹಾಗಾಗಿ ಪೂಜೆ ಸಮಯದಲ್ಲಾದ್ರೂ ಸ್ವಲ್ಪ ನಾವು ಚಪ್ಪಲಿಗಳಿಲ್ಲದೆ ಅರಳಿಕಟ್ಟೆಗೆ ಹೋಗಿ ಪೂಜೆ ಮಾಡಿಕೊಂಡು ಬರುವುದು ಅತ್ಯಂತ ಶ್ರೇಷ್ಠ. ಮತ್ತು ಈ dhanurmasada ಪೂಜೆಯಲ್ಲಿ ಎಲ್ಲರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದಿರ್ತಾರೆ. ಎದ್ಬಿಟ್ಟು ತುಂಬ ಜನ ಮಾಡುವಂತಹ ಒಂದು ದೊಡ್ಡ ತಪ್ಪು ಏನು ಅಂದರೆ, 90% ಜನ ಪೂಜೆ ಮಾಡಿ ಬಂದು ವಾಪಸ್ ಮನೆಗೆ ಮಲ್ಕೊಂಡ್ಬಿಡ್ತಾರೆ. ಅದು ದೊಡ್ಡ ತಪ್ಪು. ಬೇಗ ಎದ್ದಿರ್ತೀವಿ, ಪೂಜೆಗೆ ಹೋಗಿರ್ತೀವಿ, ಬೇಗ ಎದ್ದು ನಿದ್ದೆ ಬಂದಿರುತ್ತೆ ನಿಜ. ಆದರೆ ನಾವು ಮಾಡಿರ್ತಕ್ಕಂತಹ ಪೂಜೆಗೆ ಯಾವುದೇ ಫಲ ಸಿಗೋದಿಲ್ಲ ಮನೆಗೆ ಬಂದ್ಬಿಟ್ಟು ಮಲ್ಕೊಂಡ್ರೆ. ಅದಕ್ಕೆ ಮನೆಗೆ ಬಂದ್ಬಿಟ್ಟು ನಾವು ಬೇರೆ ಕೆಲಸಗಳಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ಆದರೆ ಮನೆಗೆ ಬಂದ ತಕ್ಷಣವೇ ಹಾಸಿಗೆ ಮೇಲೆ ಮಲ್ಕೊಳ್ಳೋದು ಅಥವಾ ಹೋಗಿ ಬಂದ ತಕ್ಷಣವೇ ಕಾಲು ತೊಳೆದುಕೊಳ್ಳೋದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಹಾಗೆ ನೀವು ಸಂಕಲ್ಪ ಮಾಡಿಕೊಂಡಷ್ಟು ದಿವಸ ಅಥವಾ dhanurmasa ಮುಗಿಯೋವರೆಗೂ ಕೂಡ ಮಾಂಸಾಹಾರವನ್ನು ತಿನ್ನಬಾರ್ದು, ಮಾಂಸಾಹಾರ ನಿಷಿದ್ಧ. ಹಾಗೆ ಮನಸ್ಸಿಟ್ಟು ಪೂಜೆ ಮಾಡ್ತಾ ಇರ್ತೀರಾ, ಮನೆಯಲ್ಲಿ ಜಗಳವನ್ನು ಮಾಡ್ಕೋಬೇಡಿ, ಕಲಹಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ, ಹಾಗೆ ಕಣ್ಣೀರನ್ನು ಹಾಕೊಳ್ಳೋಕೆ ಹೋಗಬೇಡಿ. ನಾನಿಷ್ಟು ಕಷ್ಟಪಡ್ತಾ ಇದ್ದೇನೆ, ಎಲ್ಲ ಮಾಡ್ತಾ ಇದ್ದೇನೆ, ಆದರೂ ನನಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಇರ್ಬೋದು, ಅಥವಾ ಯಾರಾದರೂ ಏನಾದರೂ ಅಂದರು ಅಂತ ಇರ್ಬೋದು. ನಾವು ಯಾವಾಗ ಕಣ್ಣೀರನ್ನು ಹಾಕಿ ಒಂದು ಪೂಜೆಯನ್ನು ಮಾಡ್ತೀವಿ, ಆ ವ್ರತವನ್ನು ಮಾಡ್ತೀವಿ, ಅದರ ಫಲ ಸಿಗೋದಿಲ್ಲ. ಅದಕ್ಕಾಗಿ ಆದಷ್ಟು ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಬೇಕು, ಸಮಾಧಾನವಾಗಿ ಇಟ್ಕೊಳ್ಬೇಕು, ಜಗಳವನ್ನು ಮಾಡಬಾರ್ದು, ಮನೆಯಲ್ಲಿ ಕಣ್ಣೀರನ್ನು ಹಾಕಬಾರ್ದು. ಹೀಗೆ ಮನಸ್ಸಿಟ್ಟು ಧನುರ್ಮಾಸದ ಪೂಜೆಯ ವ್ರತ ಮಾಡಿ ಪೂಜೆಯ ಸಂಕಲ್ಪ ಎಲ್ಲರಿಗೂ ಕೂಡ ಸಿದ್ಧಿ ಆಗಲಿ ಅಂತ ವಿಷ್ಣು ಭಗವಾನ್ನಲ್ಲಿ ಬೇಡಿಕೊಳ್ತಾ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.